ಬಡದಾಳ ಗ್ರಾಮದ ರಸ್ತೆ ನಿರ್ಮಾಣಕ್ಕೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಶಾಸಕರ ನಿರ್ಲಕ್ಷ್ಯದ ವಿರುದ್ಧ ಗ್ರಾಮಸ್ಥರ ತೀವ್ರ ಆಕ್ರೋಶ. ಹೌದು ವೀಕ್ಷಕರೇ, ಆಫ್ಜಲ್ಪುರ ತಾಲೂಕಿನ ಬಡದಾಳ ಗ್ರಾಮದಲ್ಲಿ ರಸ್ತೆ ನಿರ್ಮಾಣಕ್ಕಾಗಿ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಹಲವು ದಿನಗಳಿಂದ ಕಾಮಗಾರಿ ನೆನೆಗುದಿಗೆ ಬಿದ್ದಿದ್ದು ಜನರ ಪ್ರಯಾಣಕ್ಕೆ ಸಾಕಷ್ಟು ತೊಂದರೆ ಉಂಟಾಗುತ್ತಿದೆ. ಕೂಡಲೇ ರಸ್ತೆ ಕಾಮಗಾರಿ ಆರಂಭಿಸಬೇಕು ಎಂದು ಗ್ರಾಮಸ್ಥರು ಮಾನ್ಯ ಶಾಸಕರಿಗೆ ಆಗ್ರಹಿಸಿದರು. ಧರಣಿ ಸತ್ಯಾಗ್ರಹವನ್ನ ಉದ್ದೇಶಿಸಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಮಹಾಂತೇಶ್ ಆತನೂರ್, ಕೂಡಲೇ ನಮ್ಮ ಗ್ರಾಮಕ್ಕೆ ಸಮರ್ಪಕ ರಸ್ತೆ ಕಲ್ಪಿಸಬೇಕು ಎಂದು ಆಗ್ರಹಿಸಿದರು. ಶಾಸಕ ಹಾಗೂ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಇನ್ನು ಪತ್ರಕರ್ತ ರಾಹುಲ್ ದೊಡ್ಮನಿ ಮಾತನಾಡಿ, ನಾವು ಶಾಸಕ ಎಂ ವೈ ಪಾಟೀಲ್ ಮೂರು ಸಾವಿರ ಕೋಟಿ ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದಾರೆ ಎಂದು ಹೇಳುವ ಅವರು ನಮ್ಮ ಗ್ರಾಮಕ್ಕೆ ಎಷ್ಟು ಪಾಲು ಇದೆ ಅದರಲ್ಲಿ ಎಂಬುದು ಬಹಿರಂಗಪಡಿಸಬೇಕು. ಕಳಪೆ ಮಟ್ಟದ ಕಾಮಗಾರಿ ಮಾಡಿರುವುದು ಅಷ್ಟೇ ಅಲ್ಲದೆ ಬುಳುರ್ಗಿ ಬಡದಾಳಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿ ನಾಲ್ಕರಿಂದ ಐದು ತಿಂಗಳು ಕಳೆದರೂ ಕೂಡ ಇನ್ನೂ ಪೂರ್ಣಗೊಂಡಿಲ್ಲ. ಕೂಡಲೇ ರಸ್ತೆ ಸರಿಪಡಿಸಬೇಕು. ಒಂದು ವೇಳೆ ರಸ್ತೆ ಸರಿಪಡಿಸದೇ ಹೋದರೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಿರಂತರವಾಗಿ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. Mallikarjuna Sangolagi, N K S T V four news, Kalaburagi.
ಊರಗಸಿ ಎದುರಿರುವ ಬಸವಣ್ಣ ದೇವ್ರ ಗುಡಿ ನೆರಳ ಕೂತು ನಾವೆಲ್ಲ ಊರನ ಗ್ರಾಮಸ್ಥರೆಲ್ಲರೂ ಸೇರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ಊರಿಗೆ ಸಂಪರ್ಕ ರಸ್ತೆಗಳ ಸಮಸ್ಯೆ ಅದ. ದಿನ ಆ ಕಚ್ಚಾ ರೋಡ ಮೊಳಕಾಲದ ಗಾರಿಗಳವ. ನಮಗೆ ಬಳೂರ್ಗಿತನ ಹೋಗ್ಬೇಕಾದ್ರೆ ಮೈಕೈ ಟೊಂಕ ಬ್ಯಾನಿ ಆಗ್ತವ. ಇನ್ನು ವಯಸ್ಸಾದವರು, ಹೆಣ್ಮಕ್ಳು, ಇನ್ನು ಯಾವ್ದಾರ ಬಾಣ್ತನ ಇಲ್ಲ ಏನಾರ ಎಮರ್ಜೆನ್ಸಿ ಇತ್ತು ಅಂದ್ರೆ ಬಡವ್ರಿಗೆ ಹೋಗಿ ಮುಟ್ಟಟ್ಟಿಗೆ ನಮ್ಗೆ ಆ ಜೀವ ನಮ್ದು ಅದಾನೋ ಅಲ್ಲೋ ಅನ್ನೋ ಪರಿಸ್ಥಿತಿ ಒಳಗೆ ಇದ್ದೇವೆ ನಾವು. ಬಡವ್ರಿಗೆ ಹೋಗಿ ಮುಟ್ಟಟ್ಟಿಗೆ ಅದು ಉಳಿತದೋ ಸಾಯ್ತದೋ ನಮಗೆ ಖಾತ್ರಿ ಇಲ್ಲ. ಆ ಪರಿಸ್ಥಿತಿ ಒಳಗೆ ನಾವು ಬದುಕ್ಲಿಕತ್ತಿದ್ದೆವು. ಸ್ವತಂತ್ರ ಬಂದು ಈಗ ಎಪ್ಪತ್ತೈದು ವರ್ಷ ಆದ್ರೂ ನಮ್ಮ ಊರಿಗೆ ಇನ್ನೂ ಒಂದು ಸಾಮಾನ್ಯ ಸೌಲಭ್ಯ ಸಿಗಲ್ಲ, ನಮ್ಮ ಊರಿಗೆ ಒಂದು ಸ ಚಲೋ ರೋಡ್ ಆಗಲ್ಲ ಅಂತಂದ್ರೆ ನಾವು ಯಾವ ಇದ್ರೊಳಗೆ ಬದುಕ್ಲಿಕತ್ತೀವಿ, ಯಾವ ಸಮಾಜದಾಗ ಬದುಕ್ಲಿಕತ್ತೀವಿ? ಇದು ಎಲ್ಲ ಪ್ರಶ್ನೆ ಅದ. ಮಾಮವ್ರೆಲ್ಲ ಭಾಳ ಚಂದ ಹೇಳ್ಯಾರ ಈಗ ಏನೇನು ಸಮಸ್ಯೆ ಅದ, ಯಾಕೆ ಹಿಂಗೆ ಆಗ್ಲಿಕತ್ತದ ಅನ್ನೋದು. ನಮಗಿಲ್ಲಿ ಇಲ್ಲಿ ಇಲ್ಲಿ ಕುತ್ತವ್ರದಾಗ ಯಾರು ಕೇಟ್ಲಿ ಅವರು ಅಲ್ಲ, ಕಾಂಗ್ರೆಸ್ದವರು ಅಲ್ಲ, ಬಿ ಜೆ ಪಿದವರು ಅಲ್ಲ, ಬರೀ ಬಡದಾದವ್ರು ಅಟ್ಟೆ ಇದ್ದೀವಿ ಇಲ್ಲಿ. ಇಲ್ಲಿ ಕುತ್ತವ್ರು ಬಡದಾದವ್ರು ಇದ್ದೀವಿ. ಇದಕ್ಕೆ ವಿರೋಧ ಮಾಡಿ ದೂರ ಹೋದವ್ರು ಕೇಟ್ಲಿದವರು, ಕಾಂಗ್ರೆಸ್ದವರು, ಬಿ ಜೆ ಪಿದವ್ರ. ಇದು ಇಲ್ಲಿ ಕುತ್ತವ್ರು ಎಲ್ಲರೂ ತಿಳ್ಕೊರಿ. ಆಮೇಲೆ ಊರನವ್ರಿಗೂ ಇದು ಮೆಸೇಜ್ ಹೋಗ್ಲಿ. ಇಲ್ಲಿ ಕುತ್ತವ್ರು ಬಡದಾದವರು, ಇದಕ್ಕೆ ಬಿಟ್ಟು ಹೋದವರೆಲ್ಲ ಅವ್ರು ಕಾಂಗ್ರೆಸ್, ಬಿ ಜೆ ಪಿ, ಕೇಟ್ಲಿ ದಳ ಅನ್ಕೋತವ್ರು ಹೋಗ್ಯಾರ ಅವ್ರು. ಅವ್ರಿಗೆ ಊರ್ ಬೇಕು, ನಮ್ಮ ಊರಿಗೆ ರೋಡ್ ಬೇಕು ಅಂದ್ರೆ ನಮ್ಮ ಹೋರಾಟಕ್ಕೆ ಬಂದು ಕೈ ಜೋಡಿಸ್ಲಿ. ಇಲ್ಲ ನಮ್ಮ ಊರ್ ಬೇಡ, ನಮ್ಗೆ ಅದೇ ನಮ್ಮ ಲೀಡರ್ಗಳೇ ಬೇಕು ಅಂತಂದ್ರೆ ಅವ್ರು ನಮ್ಮ ಹೋರಾಟಕ್ಕೆ ಸನಿ ಬರೋದ್ನು ಬೇಡ. ನಾವೇನು ಅವ್ರು ದೂರ ಹೋಗ್ಯಾರ ಅಂತೇಳಿ ಹೋರಾಟದಿಂದ ಹಿಂದೆ ಸರಿಯಂಗಿಲ್ಲ. ಸಂಬಂಧಪಟ್ಟವ್ರು ಈ ಜಾಗಿಗೆ ಬರತನ, ನಮ್ಮ ಊರ್ ರೋಡ್ ನೋಡತನ ನಾವ್ ಈ ಜಾಗ ಬಿಟ್ಟು ಹೇಳಂಗಿಲ್ಲ. ಇದು ಒಂದು ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ಈಗ ಇಲ್ಲಿ ನೋಡ್ಲಿಕತ್ತೀರಿ, ದಿನ ನೀವು ಅನುಭವಿಸಿರಿ. ಆ ಬ್ಯಾನರ್ದೊಳಗು ನಾವು ಹಾಕಿದವ್ರು ಐದು ಆರು ವರ್ಷ ಹಿಡಿದು ನಾವು ಪೇಪರ್ ಒಳಗೆ ಸುದ್ದಿ ಬರ್ದದ್ದು, ಚೆನ್ನು ಟಿವಿ ಒಳಗೆ ಹಾಕೋದು ಎಲ್ಲಾನು ಹಾಕಿದೇವ್ರಿ ಅಲ್ಲಿ.
ಬಳೂರ್ಗಿ ರೋಡ್ ಹಂಗೆ ಅದ, ರೇವೂರ್ ರೋಡ್ ಹಂಗೆ ಅದ, ಚಿಂಚೋಳಿ ಹಂಗೆ ಅದ, ಅರ್ಜುನ್ಗಿನೂ ಹಂಗೆ ಅದ. ಮಾಮವ್ರು ಇನ್ನೊಂದು ಅರ್ಧಕ್ಕೆ ಬಿಟ್ರು. ಅರ್ಜುನ್ಗಿ ರೋಡ್ ಆಲ್ರೆಡಿ ಆಗ್ಯದ್ರಿ, ರೋಡ್ ಮಾಡ್ಯಾರಿ, ಕಲ್ಲು ಕಣಿತನ ರೋಡ್ ಆಗ್ಯದ್ರಿ. ರೋಡ್ ಆದ ಮರುದಿನಾನೇ ಕಿತ್ತು ಹೋಗ್ಯದ. ನಾವೇ ಹೋಗಿ ಕಿತ್ತು ಬಂದೇವ್ರಿ, ಕೈಲೇ ಕಿತ್ತಿದೆವು, ಒಂದು ಅರ್ಧ ಇಂಚಿನೂ ಡಾಂಬರ್ ಇಲ್ಲ. ಬಟ್ ಅವ್ರ ಫೈಲ್ ಒಳಗೆ ಏನು ಮಾಡ್ಯಾರ ಗೊತ್ತೇನ್ರಿ, ಪೂರ್ತಿ ಬಡ್ದಾತನ ರೋಡ್ ಕಂಪ್ಲೀಟ್ ಮಾಡಿದೇವು ಅಂತೇಳಿ ಬಿಲ್ ಎತ್ತ್ಯಾರ. ಅದೇ ಥರ ಏಸ್ ರೋಡಿನ ಬಿಲ್ ಎತ್ತ್ಯಾರ ಇವರು. ಬಳೂರ್ಗಿದೇನು ಬಡದಾಳ್ ರೋಡ್ ಆಲ್ರೆಡಿ ಸ್ಯಾಂಕ್ಷನ್ ಆಗ್ಯದಂದ್ರು ಹೋದ ವರ್ಷ, ಈ ವರ್ಷ ಅಲ್ರಿ, ಹೋದ ವರ್ಷ ಅಕ್ಟೋಬರ್ ಹತ್ತನೇ ತಾರೀಕಿಗೆ ರೋಡ್ ಅಡ್ಡ್ಯಾರ. ನಿಮ್ಮ ಮೂರು ಜಾತ್ರೆ ರೇಟ್ಗೆ ರೋಡ್ ಮಾಡ್ಕೊಡ್ತೇವೆ ಅಂತ ಹೇಳಿದ್ರು. ಊರ್ ಜಾತ್ರೆನೂ ಮುಗೀತು, ಇದೇ ವರ್ಷನೇ ಮತ್ತೊಂದು ಜಾತ್ರೆ ಬರ್ತದ, ಡಿಸೆಂಬರ್ ತಿಂಗಳದ ಮತ್ತೆ ಜಾತ್ರೆ ಬರ್ತದ. ಈಗ ಏನು ಹೇಳಿಕತ್ತಾರ, ಆಯ್ತು ರೀ ಈಗ ಸ್ಯಾಂಕ್ಷನ್ ಆಗ್ಯದ, ಚಾಲು ಮಾಡಿಸ್ತೀವಿ ರೋಡ. ಹನ್ನೆರಡನೇ ತಾರೀಕಿಗೆ ಕೋಡ್ ಆಫ್ ಕಂಡಕ್ಟ್ ಇರ್ತದ. ಲೋಕಸಭೆ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಹನ್ನೆರಡನೇ ತಾರೀಕಿಗೆ ಬೀಳ್ತದ. ಹನ್ನೆರಡನೇ ತಾರೀಕಿಗೆ ಕೋಡ್ ಆಫ್ ಕಂಡಕ್ಟ್ ಬಂತು ಅಂದ್ರೆ ಯಾವುದೇ ಸರ್ಕಾರಿ ಕಾಮಗಾರಿಗಳು ಮಾಡಪ್ಲೇ ಇಲ್ಲ. ಕಾಣಂತದ್ ಒಂದೇ ಒಂದು ಕೆಲಸ ಇವ್ರು ಮಾಡಿಸಿ ತೋರಿಸ್ಲಿಲ್ಲ. ಆಜು ಬಾಜು ಊರನವರೆಲ್ಲ ಜಿದ್ದು ಮಾಡಿ ಒಬ್ರು ಯಾರೇ ಒಂದು ಕೆಲಸ ಹಾಕೊಂಬಂದ್ರೆ, ಒಂದು ಕೋಟಿ ಕೆಲಸ ಹಾಕೊಂಬಂದ್ರೆ ಜಿದ್ದು ಮಾಡಿ ಮತ್ತೊಮ್ಮೆ ಎರಡು ಕೋಟಿ ರೂಪಾಯಿ ಕೆಲಸ ಹಾಕೊಂಡ್ಬರ್ತಾನ. ಏ ಅವ್ರಿಗೆ ಒಂದು ಕೋಟಿ ಕೊಟ್ರಿ ಗೌಡ್ರ, ನಮಗೊಂದು ಕೆಲಸ ಕೊಡ್ರಿ, ನಾವು ಎರಡು ಕೋಟಿ ಮಾಡ್ತೇವೆ ಅಂತಾರ. ಅಂತ ಒಂದು ಮಾತನ್ನು ನಮ್ಮ ಊರನವ್ರು ಯಾರು ಅಲ್ಲಿಲ್ಲ.
ರಾಹುಲ್ ಅವರೇ ರಾಹುಲ್ ಅವರೇ ಈಗ ಚುನಾವಣೆ ಬರ್ತಾ ಇದೆ.
ಹ್ಮ್
ಒಂದ್ ವೇಳೆ ನಿಮ್ಮ ಬೇಡಿಕೆ ಈಡೇರದೇ ಇದ್ರೆ ಏನ್ ಮಾಡ್ತಿರ್ತಾವು ಗ್ರಾಮಸ್ಥರು?
ಈ ಲೋಕಸಭೆ ಚುನಾವಣೆ ಮಾರಿ ಮುಂದೆ ಇಟ್ಕೊಂಡೇ ನಾವು ಹೋರಾಟ ಹಮ್ಮಿಕೊಂಡಿದ್ದೆವು. ಈಗ ಚುನಾವಣೆ ಈಗ ಸನಿ ಬಂದದ, ಎಲ್ಲರೂ ಈಗ ಮತ್ತೆ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಬರ್ತಾರ. ಮತ್ ನಿಮಗೆ ಅವರೇ ಬಾಬಾವ್ರೇ ಗೌಡ್ರೆ ಅನ್ಕೋತ ನಿಮ್ ಕಾಲ್ ಬೀಳಕ್ ಬರ್ತಾರ. ಆ ಕಾಲ್ ಬೀಳಕ್ ಬಂದಾಗ ದಯವಿಟ್ಟು ನೀವು ಗ್ರಾಮಸ್ಥರಪ್ಪ ಅಂದ್ರೆ ಪ್ರಶ್ನೆ ಮಾಡೋದ್ ಕಲೀರಿ, ಮತ್ತೇನಿಲ್ಲ. ಅವ್ರಿಗೇನು ವಿರೋಧ ಮಾಡ್ಬೇಡ್ರಿ, ಮಾಡ್ರಿ ಅಂತ ನಾವು ಹೇಳಲ್ಲ, ಆಮೇಲೆ ಓಟ್ ಹಾಕ್ಬೇಡ್ರಿ ಅಂತ ಹೇಳಲ್ಲ. ಮತದಾನ ನಿಮ್ ಹಕ್ಕದ, ನೀವೆಲ್ಲರೂ ಮತ ಚಲಾಯಿಸ್ಬೇಕು. ಆದ್ರೆ ಮತ ಯಾರಿಗ್ ಚಲಾಯಿಸ್ತೀರಿ, ಆಮೇಲೆ ಅವ ಏನ್ ಕೆಲಸ ಮಾಡ್ತಾನ, ಅವ ಕೆಲಸ ಮಾಡ್ತಾನೋ ಇಲ್ಲೋ, ಅದು ದಯವಿಟ್ಟು ಎಲ್ಲರೂ ಪ್ರಶ್ನೆ ಮಾಡ್ರಿ. ಪ್ರಶ್ನೆ ಮಾಡಿ ಅವ್ರಿಗೆ ಓಟ್ ಹಾಕ್ರಿ ನೀವು. ಆಮೇಲೆ ಹಿಂದೆ ಗೆದ್ದವ್ರಿಗೂ ಪ್ರಶ್ನೆ ಮಾಡ್ರಿ, ಮುಂದೆ ನಿಂತವ್ನಿಗೂ ಪ್ರಶ್ನೆ ಮಾಡ್ರಿ. ಆಯ್ತಪ್ಪ, ಹಿಂದೆ ಗೆದ್ದಿದ್ದೀನಿ, ಏನು ಮಾ ಏನ್ ಮಾಡ್ತಿ, ಮುಂದೆ ನಿಂದ್ರಗತ್ತಿದಿ, ಮುಂದೆ ನಮ್ಮ ಊರಿಗಾಗಿ ಏನ್ ಮಾಡ್ತಿ, ನಮ್ಮ ಸಲಯಕ್ಕೆ ಏನ್ ಮಾಡ್ತಿ, ನಮ್ಮ ಓಣಿ ಸಲಯಕ್ಕೆ ಏನ್ ಮಾಡ್ತಿ, ಅವೆಲ್ಲಾನು ಪ್ರಶ್ನೆ ಮಾಡ್ರಿ. ಇಲ್ಲ ನಾವು ಏನನ್ನೇ ಮಾಡಲ್ರಿ, ನಿಮ್ಮ ಊರಾಗ ಯಾರು ಯಾರೋ ಬಂದು ಈಗ ಇನ್ನ ನಿನ್ನೊಬ್ರು ಹೇಳಿದ್ರಿ ನಮಗೆ, ಏ ಒಬ್ಬ ಯಾರೋ ಹರ್ಕತ್ ಕೊಟ್ಟಾನ ಅದಕ್ಕೆ ಬಳೂರ್ಗಿ ರೋಡ್ ನಿಂತದ ಅಂತೇಳಿ. ನಮಗೆ ಆಳಂತವನಿಗೆ ಒಬ್ಬ ಹರ್ಕತ್ ಕೊಟ್ರೆ ನಮ್ಮ ಮೂರು ರೋಡ್ ನಿಂದ್ರಸ್ತಾನತ್ತವ. ಅಂದ್ರೆ ಒಬ್ಬನೇ ನಮ್ಮ ಮೂರ್ಕಿಂತ ಹೆಚ್ಚದನಲ್ರಿ. ನಾವ್ ಈಸ್ ಮಂದಿ ಕೂತವ್ರೆಲ್ಲ ಹುಚ್ಚ್ರಿ. ಈಗ ನಾವ್ ಈಸ್ ಮಂದಿ ಎಲ್ಲ ಕೇಳಗತ್ತೀವಿ ರೋಡ್ ಮಾಡತ್ತೇಳಿ, ನಮ್ಮ ಊರಿಗೆ ಯಾಕೆ ಬರಲ್ಲ ಅವರು? ಬರೇ ಒಬ್ಬ ಹರ್ಕತ್ ಕೊಟ್ಟನಂತೇಳಿ ರೋಡೇ ನಿಂದ್ರಸ್ಯಾರತ್ತವ್ರು. ಹಂಗಿಲ್ರಿ, ಎಲ್ಲಾದ್ರೂ ಕೋರ್ಟ್ ಕಟ್ಲೆಗಳಿದ್ದಾಗ ಮಾತ್ರ ಕಾಮಗಾರಿಗಳು ನಿಂದ್ರಿಸ್ತಾರ. ಅದಕ್ಕೆ ಕೋರ್ಟ್ ಕೇಸ್ ಕ್ಲಿಯರ್ ಆಗತನ. ಯಾರೋ ಒಬ್ಬ ಊರನವ ಹೋಗಿ ರೋಡ್ ಮಾಡಬೇಡ್ರಿ ಅಂದ್ರೆ ಅವ್ರು ರೋಡ್ ನಿಂದ್ರಸ್ತಾರತ್ತಂದ್ರ ಇಷ್ಟೆಲ್ಲ ಊರನ್ ಮಂದಿ, ನಮ್ಮ ಊರಾಗ ಏನೆಲ್ಲ ಹದಿನೈದು ಸಾವಿರ ಮಂದಿ ಅದ ರೀ, ಆರ್ ಆರೂವರೆ ಸಾವಿರ ವೋಟಿಂಗ್ ಆಗ್ತದ. ಅಷ್ಟು ಮಂದಿಗಿಂತ ಒಬ್ಬನೇ ಹೆಚ್ಚಾದನಲ್ರಿ ಅವ, ಬ್ಯಾಡ ಅಂತವ. ಆ ಬ್ಯಾಡ ಅಂತವ ಯಾರು ಅನ್ನೋದು ಹೊರಗಾಗಬೇಕು, ಅದು ಅವ್ನ ಮುಖವಾಡ ಹೊರಗೆ ಬೈಲಾಗಬೇಕು ಅವನು. ಯಾರು ಬ್ಯಾಡ ಅಂದ್ರೆ ರೋಡ್ ಮಾಡ್ಲಕ್ಕ. ಈ ಮಂದಿ ರೋಡ್ ಮಾಡಲಿಕತ್ತಿದೆವು. ಈಗೆಲ್ಲ ವಾಟ್ಸಪ್ ಗ್ರೂಪ್ನ್ಯಾಗ ನಿನ್ನೆ ಹಿಡ್ದ ಓಡಾಡ್ಲಕತ್ತಾವ್ರಿ. ಇಲ್ಲಿ ಖರ್ಚಾಗ್ತದ ನಮ್ಮ ಪಂಚಾಯತಿದು. ನಮ್ಮ ಊರನವ್ರು ಯಾರು ಕೇಳಕ್ತಾ ಇರಲಿಲ್ಲ. ನಮ್ ನಮ್ಮ ಊರ್ ಜನ ಭಾಳ ಮುಗ್ಧರ ರೀ ಸಾಹೇಬ್ರೆ. ಯಾರು ನಮ್ಮ ಊರನವರು ಏನು ಎಟ್ ತಿಂದೆಪ್ಪ, ನೀ ಎಟ್ ಕೆಲಸ ಮಾಡಿದೆ ಅಂತ ಯಾರು ಕೇಳಂಗಿಲ್ಲ. ಅವ್ರವ್ರ ಮನಿ, ಅವ್ರವ್ರ ಹೊಲ, ಅವ್ರವ್ರ ಮ ಸಂಸಾರದೊಳಗೆ ಎಲ್ಲರೂ ಬಿಜಿ ಅರ. ಊರ್ ಬಗ್ಗೆದಾಗ ಅಟ್ಟು ಏ ನೀ ಏನು ಪಂಚಾಯತಿ ಎಟ್ ಬಜೆಟ್ ಬತ್ತು, ನಾ ನಮ್ಮ ಓಣ್ಯಾಗ ಏನು ಕೆಲಸ ಮಾಡಿದಿ, ನೀ ಎಟ್ ಖರ್ಚು ಮಾಡಿದಿ, ಯಾರೂ ಕೇಳಲ್ಲ. ಇಂಥ ಮುಗ್ಧ ಜನ ಇರೋಂಥ ಊರು ನಮ್ಮ ಇಡೀ ಕರ್ನಾಟಕದಾಗ ಯಾವ್ದೂ ಇಲ್ಲ. ಇದೇ ತರ ಪರಿಸ್ಥಿತಿ ಬೇರೆ ಊರಾಗಿದ್ರೆ ಕೊಡ್ಲಿ ಬಡಿಗೆ ಆಡ್ತಾವ. ನಿಮಗೆ ಉದಾಹರಣೆಗಳು ಕೊಡ್ತೀನಿ. ಮೊನ್ನೆ ನಂದ್ರಿಗೆ ಜ ಒಂದು ಒಂದು ಕಿಲೋಮೀಟರ್ ರೋಡ್ ಸಕರು, ಒಂದು ಕಿಲೋಮೀಟರ್ ರೋಡಿನ ಕಾಲ ಹೆಣ್ಣು ಗಂಡು ಕಾಸು ರೋಡಿಗೆ ಕೂತ್ ರೋಡ್ ಮಾಡ್ಕೊಂಡ್ರಿ, ರೋಡಿಗೆ ಬಂದು ಕೂತ್ರು ಎಲ್ಲರೂ. ಬರೇ ಒಂದು ಕಿಲೋಮೀಟರ್ ರೋಡ್ ಆ ಕ್ರಾಸಿಂದ ಅವ್ರ ಊರಿಗೆ ಕನೆಕ್ಟ್ ಆಗ್ಲಕ್ಕ ಒಂದು ಕಿಲೋಮೀಟರ್ ಸಲಕ್ಕೆ ರೋಡಿಗೆ ಕೂತ್ರು. ಮಾಶಾಳ ಮಣೂರ ಕರ್ಜಿಗಿದವರು ಅವ್ರ ಊರಾಗ ಒಂದು ಕೆಲಸ ಆಗ್ಲಿಲ್ಲ ಅಂದ್ರೆ ಸೀದಾ ಎಮ್ ಎಲ್ ಎನ್ ಮನೆ ಮುಂದೆ ಹೋಗಿ ಕುಂದಿರ್ತಾರ.